ನಮಸ್ಕಾರ ಸ್ನೇಹಿತರೆ, ನೀ ರಿಪ್ಲೇಸ್ಮೆಂಟ್ ಅಥವಾ ಮಂಡಿ ಚಿಪ್ಪು ಬದಲಾಯಿಸುವಂಥ ಸರ್ಜರಿನಲ್ಲಿ ಎಲ್ಲರಿಗೂ ಈಗ ಸುಮಾರು ಜನದ್ದು ಒಂದೇ ಒಂದು ಡೌಟ್ ಏನಪ್ಪ ಅಂದರೆ, ದಿನಾಗಲೂ ಹಾಸ್ಪಿಟ್ಲಲ್ಲಿ ಬರ್ತಾರೆ, ಮ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಮಾಡ್ತೀರಾ ಅಂತ ಕೇಳ್ತಾರೆ. ರೋಬೋಟಿಕ್ ನೀ ರಿಪ್ಲೇಸ್ಮೆಂಟು ಮಾಡ್ತೀವಿ, ಆದರೆ ಎಲ್ಲರಿಗೂ ಅದರ ಅವಶ್ಯಕತೆ ಇರೋದಿಲ್ಲ. ನೂರು ಜನಕ್ಕೆ ನೀ ರಿಪ್ಲೇಸ್ಮೆಂಟ್ ಮಾಡಿದರೆ ತೊಂಬತ್ತೊಂಬತ್ತೈದು ಜನಕ್ಕೆ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಅವಶ್ಯಕತೆ ಇರೋದಿಲ್ಲ. ಅದು ಒಂದು ಸೈಂಟಿಫಿಕ್ ಟೂಲೇ ಹೊರತು ಮಾರ್ಕೆಟಿಂಗ್ ಟೂಲ್ ಅಲ್ಲ. ಕೆಲವೊಂದು ಜನಕ್ಕೆ ಏನೋ ಒಂದು ಅಳದ ಓಲ್ಡ್ ಫ್ರ್ಯಾಕ್ಚರ್ಸ್ ಇರ್ತದೆ, ಏನೋ ಒಂದು ತುಂಬ ಬೆಂಡ್ ಡಿಫಾರ್ಮಿಟೀಸ್ ಇರ್ತದೆ, ಅಂಥವರಲ್ಲಿ ರೋಬೋಟಿಕ್ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ಆ ಅಲೈನ್ಮೆಂಟು ಪ್ರಿಸಿಷನ್ ಸ್ವಲ್ಪ ಬರುತ್ತೆ. ಆದರೆ ನಾವು ಈ ಕನ್ವೆನ್ಷನಲ್ ಮೆಥಡಲ್ಲಿ ಏನು ನಾವು ಇಷ್ಟು ವರ್ಷಗಳಿಂದ ನೀ ರಿಪ್ಲೇಸ್ಮೆಂಟ್ ಮಾಡ್ತಾಯಿದ್ದೀವಿ, ಆ ಇನ್ಸ್ಟ್ರೂಮೆಂಟ್ಸ್ ಕೂಡ ರೋಬೋಟ್ ಅಷ್ಟೇ ಪ್ರಿಸೈಸ್ ಆಗಿರುತ್ತೆ. ಆ ಹ್ಯಾಂಡ್ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಆ್ಯಕ್ಯುರೇಸಿನಲ್ಲಿ ಇರುತ್ತದು. ಅದು ಎಲ್ಲರಿಗೂ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಈವನ್ ಸೈನ್ಸ್ ಏನು ಹೇಳುತ್ತೆ ಅಂದರೆ two degree three degree play ಆ ಕಡೆ ಈ ಕಡೆ it is very much acceptable and it is very good also to have that much of play ಅಂತ ಹೇಳ್ತೀವಿ. Especially in the knee replacement ಸರ್ಜರಿಯಲ್ಲಿ knee should always be little bit of loose, it should not be tight ಅಂತ ಹೇಳ್ತೀವಿ. ಇದೊಂದು ಕಾಮನ್ ಡಿಕ್ಟಮ್. ಸೊ ಅದಕ್ಕೋಸ್ಕರ ಎಲ್ಲರಿಗೂ ನೀ ರಿಪ್ಲೇಸ್ಮೆಂಟ್ ಅವಶ್ಯಕತೆ ಇಲ್ಲ. ಅದನ್ನು ನಾವು ಸೈಂಟಿಫಿಕ್ ಟೂಲ್ ಅಂತ ಮಾತ್ರನೇ ಉಪಯೋಗಿಸ್ಬೇಕೇ ಹೊರತು ಮಾರ್ಕೆಟಿಂಗ್ ಟೂಲ್ ಆಗಿ ಉಪಯೋಗಿಸೋದು ಭಾಳ ತಪ್ಪಾಗುತ್ತೆ. ಇದು ಜನರು ಅರ್ಥ ಮಾಡ್ಕೊಳ್ಬೇಕು.